Welcome to my channel. ನಾನು ಮಮತಾ. Dizziness, thalesuttu ಈ ಸಮಸ್ಯೆ ನಿಮಗೂ ಏನಾದರೂ ಕಾಡ್ತಾ ಇದ್ರೆ ನಾನು ತಿಳಿಸುವಂತಹ ಈ ಸಿಂಪಲ್ ಟೆಕ್ನಿಕನ್ನು ಫಾಲೋ ಮಾಡಿ, ಈ ಸಮಸ್ಯೆ ಖಂಡಿತ ಗುಣ ಆಗತ್ತೆ. ಹೇಗೆ ಹೇಳ್ತೀನಿ, ಅದಕ್ಕೂ ಮುಂಚೆ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಹಾಗೆ ಪ್ಲೀಸ್ ವಿಡಿಯೋವನ್ನು ಲೈಕ್ ಮಾಡಿ, ವಿಡಿಯೋವನ್ನು ಶೇರ್ ಮಾಡಿ. ಮೊದಲು ನಿಮ್ಮ ಎರಡು ಕೈಗಳನ್ನು ಈ ರೀತಿ ಇಟ್ಕೊಳ್ಳಿ, ಸ್ವಲ್ಪ ಪುಷ್ ಮಾಡಬೇಕು, ಪ್ರೆಷರ್ ಕೊಟ್ಟು ಈ ರೀತಿ ಇಟ್ಕೋಬೇಕು. ಕಣ್ಣನ್ನು ಕ್ಲೋಸ್ ಮಾಡಿ 10 ಕೌಂಟ್ಸ್ ಹೀಗೆ ಇಟ್ಕೊಳ್ಳಿ. 1 2 3 4 5 6 7 8 9 10. ಕಣ್ಣುಗಳನ್ನು ಓಪನ್ ಮಾಡಿ. ನಂತರ ನಿಮ್ಮ ಕಣ್ಣಿನ ಮೇಲೆ ಈ ರೀತಿ ಇಟ್ಕೊಳ್ಬೇಕು. ಮತ್ತೆ 10 ಕೌಂಟ್ಸ್. 1 2 3 4 5 6 7 8 9 10. ನಂತರ ಎರಡೂ ಕೈಗಳನ್ನು ನಿಮ್ಮ ತಲೆಯ ಹಿಂಭಾಗದಲ್ಲಿ ಈ ರೀತಿ ಇಟ್ಕೊಳ್ಬೇಕು. ಈ ರೀತಿ ಪ್ರೆಸ್ ಮಾಡಿ ಇಟ್ಕೊಳ್ಳಿ. ಕಣ್ಣನ್ನು ಕ್ಲೋಸ್ ಮಾಡಿ 10 ಕೌಂಟ್ಸು. 1 2 3 4 5 6 7 8 9 10. ಕಣ್ಣುಗಳನ್ನು ಓಪನ್ ಮಾಡಿ. ನಂತರ ನಿಮ್ಮ ಹಣೆಯ ಭಾಗದಲ್ಲಿ, ಈ ಭಾಗದಲ್ಲಿ ನೋಡಿ ರಬ್ ಮಾಡಬೇಕು. ಮೇಲೆ ಕೆಳಗೆ 10 ಕೌಂಟ್ಸು ರಬ್ ಮಾಡಿ. 1 2 3 4 5 6 7 8 9 10. ನಂತರ ಹೀಗೆ 5 ಕೌಂಟ್ಸ್ ಇಟ್ಕೊಳ್ಳಿ. 1 2 3 4 5. ನಂತರ ನಿಮ್ಮ ಕಿವಿಯನ್ನು ಈ ರೀತಿ ಕ್ಲೋಸ್ ಮಾಡಿ ಓಪನ್ ಮಾಡಬೇಕು. ಪುಷ್ ಮಾಡಿ. 1 2 3 4 5 6 7 8 9 10. ನಂತರ ಈ ರೀತಿ 5 ಕೌಂಟ್ಸು ಹೀಗೆ ಕ್ಲೋಸ್ ಮಾಡಿ ಇಟ್ಕೊಳ್ಳಿ. 1 2 3 4 5. ನಂತರ ನಿಮ್ಮ ಎರಡೂ ಕೈಗಳನ್ನು ಈ ರೀತಿ ನಿಮ್ಮ ತಲೆಯ ಮೇಲ್ಭಾಗದಲ್ಲಿ ಈ ರೀತಿ ಇಟ್ಕೊಳ್ಳಿ. ಮೂಗಿನಿಂದನೇ ಉಸಿರನ್ನ ತಗೊಂಡು ಮೂಗಿನಿಂದನೇ ಉಸಿರನ್ನ ಬಿಡಬೇಕು. ರಿಲ್ಯಾಕ್ಸ್ ಆಗಿ ಉಸಿರನ್ನ ಬಿಡಬೇಕು. 10 ಕೌಂಟ್ಸ್ ಮಾಡಿ.
ನಂತರ 5 ಕೌಂಟ್ಸ್ ಹೀಗೆ ಇಟ್ಕೊಂಡಿರಿ. 1 2 3 4 5. ರಿಲ್ಯಾಕ್ಸ್. ನೋಡಿ ಎಷ್ಟು ಸಿಂಪಲ್ ಆಗಿದೆ. ತಲೆ ಸುತ್ತನ್ನ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಯಾವುದೇ ಮಾತ್ರೆ ಮೆಡಿಸಿನ್ಸ್ಗಳನ್ನ ತಗೊಳ್ಳೋದನ್ನ ಬಿಟ್ಟು ಇದನ್ನ 21 ಡೇಸ್ ನೀವು ರೆಗ್ಯುಲರ್ ಆಗಿ ಪ್ರಾಕ್ಟೀಸ್ ಮಾಡಿದ್ರೆ ಖಂಡಿತವಾಗ್ಲೂ ತಲೆ ಸುತ್ತಿನಿಂದ ಮುಕ್ತಿಯನ್ನ ಪಡ್ಕೊಳ್ತೀರಾ. ಇದ್ರ ಜೊತೆಗೆ ಒಳ್ಳೆ ಫುಡ್ಡನ್ನ ತಗೊಳ್ಳಿ ಸ್ನೇಹಿತರೆ, ರೆಗ್ಯುಲರ್ ಆಗಿ ಎಕ್ಸಸೈಸ್ ಮಾಡೋದನ್ನ ಅಭ್ಯಾಸ ಮಾಡ್ಕೊಳ್ಳಿ, ಪಾಸಿಟಿವ್ ಆಗಿರಿ, ಎಲ್ಲವೂ ಸರಿ ಹೋಗುತ್ತೆ. ಇದನ್ನ ಯಾವಾಗ ಮಾಡಬೇಕು? ಖಾಲಿ ಹೊಟ್ಟೆಲ್ ಮಾಡಿದ್ರೆ ತುಂಬಾನೇ ಒಳ್ಳೇದು. ಬೆಳಗ್ಗೆ ಮಾಡಿ ಅಥವಾ ಸಂಜೆ ಮಾಡಿ, ದಿನಕ್ಕೆ 2 ಸಲ ಮಾಡಿ, ತುಂಬಾ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಬೆಳಗ್ಗೆ ಮತ್ತೆ ಸಂಜೆ ನೀವು ಮಾಡ್ಬೋದು. 21 ಡೇಸ್ ರೆಗ್ಯುಲರ್ ಆಗಿ ಮಾಡಿ, ತಲೆ ಸುತ್ತು ಶಾಶ್ವತವಾಗಿ ಮಾಯ ಆಗುತ್ತೆ, ತುಂಬಾ ಒಳ್ಳೆ ರಿಸಲ್ಟ್ ಸಿಗುತ್ತೆ. ನಂಬಿಕೆಯಿಂದ ನೀವು ಪ್ರಯತ್ನ ಪಡಬೇಕು. ಒಂದೆರಡು ದಿನ ಮಾಡೋದ್ರಲ್ಲೇ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಆದ್ರೆ ಕಂಪ್ಲೀಟ್ ಆಗಿ ಕ್ಯೂರ್ ಆಗಬೇಕು, ಮತ್ತೆ ಬರಬಾರ್ದು ಅಂತಂದ್ರೆ ನೀವು 21 ಡೇಸ್ ಕರೆಕ್ಟಾಗಿ ಮಾಡಬೇಕು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳು ರಿಸಲ್ಟನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಮತ್ತೆ ಒಂದು ಒಳ್ಳೆ ವಿಡಿಯೋ ಜೊತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನನ್ನ ಚಾನಲಲ್ಲಿ ಸಾಕಷ್ಟು ಯೂಸ್ಫುಲ್ ವಿಡಿಯೋಸ್ ಇದೆ, ನೋಡ್ತಾ ಇರಿ. ಫೇಸ್ಬುಕ್ಕಿಂದ ವಿಡಿಯೋವನ್ನು ನೋಡ್ತಾ ಇದ್ರೆ ನನ್ನ ಪೇಜನ್ನು ಫಾಲೋ ಮಾಡಿ, ಆಗ ನನ್ನ ಎಲ್ಲ ವಿಡಿಯೋಸ್ಗಳದ್ದು ನಿಮಗೆ ನೋಟಿಫಿಕೇಶನ್ ಸಿಗುತ್ತೆ ಸ್ನೇಹಿತರೆ. ಮತ್ತೆ ಭೇಟಿಯಾಗೋಣ. Thank you.